ಮೇಷರಾಶಿಯವರಿಗೆ ವಿಶ್ರಾಂತಿಯ ಕೊರತೆಯಿಂದಾಗಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದಿದೆ. ಹಿಂದಿನ ಹವಾಮಾನ ವೈಪರೀತ್ಯವೂ ಕೂಡ ನಿಮ್ಮ ಶರೀರದ ಮೇಲೆ ಪ್ರಭಾವವನ್ನು ಬೀರೋದಕ್ಕೆ ಅವಕಾಶಗಳಾಗುತ್ತೆ. ನಿಮ್ಮ ಸಲಹೆ ಬೇರೆಯವರಿಗೆ ಅನುಕೂಲವಾಗುತ್ತೆ. ಹಾಗಾಗಿ ಆ ಸಲಹೆಗಳನ್ನು ಸೂಕ್ತವಾದಂತಹ ರೀತಿಯಲ್ಲಿ ಸಮಾಜಮುಖಿಯಾಗಿ, ಸಾರ್ವಜನಿಕವಾಗಿ ಅನುಕೂಲವಾಗ್ತಕ್ಕಂಥದ್ದಾಗಿ, ಸಮಾಜಕ್ಕೆ ಉತ್ತಮ ಸಂದೇಶವನ್ನು ಕೊಡುವಂತಹ ರೀತಿಯಲ್ಲಿ ಸಲಹೆಗಳು ಇರಲಿ ಅಂತ ಅರ್ಥ. ಆಧ್ಯಾತ್ಮಿಕ ವಿಚಾರದಲ್ಲಿ ಚಿಂತನೆಯನ್ನು ನಡೆಸಿ ನಿಮಗೆ ನೆಮ್ಮದಿ ಸಿಕ್ಕುವಂಥದ್ದಿದೆ. ಮಕ್ಕಳ ಚಿಂತೆಯನ್ನು ಬಿಟ್ಟುಬಿಡಿ, ಅವರು ಯಶಸ್ಸನ್ನು ಕಾಣ್ತಾರೆ. ಮಕ್ಕಳ ವಿದ್ಯಾಭ್ಯಾಸ, ಅವರ ನಡವಳಿಕೆ ಇವೆಲ್ಲವೂ ಕೂಡ ಸುಸ್ಥಿತಿಯಲ್ಲಿ ಇದೆ ಅಂತ ಹೇಳಿ ಭಾವಿಸಬೇಕು. ಸರ್ಕಾರಿ ಉದ್ಯೋಗಿಗಳಿಗೆ ಶುಭವಾದಂತಹ ದಿವಸ ಇದು. ಶತ್ರುಗಳಿಗೆ, ಎದುರಾಳಿಗಳಿಗೆ ನಿಮ್ಮ ಹೆದರಿಕೆ ಇರತಕ್ಕಂತಹ ದಿವಸವಾಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ, ನಿಮ್ಮ ಜೊತೆಯಲ್ಲೇ ಕೆಲವರು ಕೆಲಸವನ್ನು ಮಾಡೋದಕ್ಕೆ ಇಷ್ಟಪಡ್ತಾರೆ. ಅಂದರೆ ನಿಮ್ಮ ಕೆಲಸ, ನಿಮ್ಮ ಶಿಸ್ತು, ನಿಮ್ಮ ಮಾರ್ಗದರ್ಶನ, ಮಾತು, ಕೆಲಸದ ಬಗ್ಗೆ ನಿಮಗಿರ್ತಕ್ಕಂತಹ ಕಾಳಜಿ ಇವೆಲ್ಲವನ್ನ ಗಮನಿಸಿ ಹೆಚ್ಚಿನವರು ಆಸಕ್ತಿಯನ್ನು ಹೊಂದುತ್ತಾರೆ. ವಿರೋಧಿಗಳ ಎದುರು ನೀವು ಚಿಕ್ಕವರಾಗ್ಬಿಡ್ತೀರಿ. ಅವರನ್ನ ಯಾವುದೋ ಸಣ್ಣ ವಿಷಯಕ್ಕೆ ಕ್ಷಮ ಕೇಳುವಂಥದ್ದು ಅಥವಾ ಅವರು ಹೇಳಿದ್ದನ್ನು ಒಪ್ಪುವಂಥದ್ದು ಇವೆಲ್ಲವೂ ಕೂಡ ನಡೆಯುವಂಥದ್ದಾಗತ್ತೆ. ಸಮಾಜದ ಗೌರವದ ಹಿಂದೆ ಅಪಮಾನವೂ ಇರುತ್ತೆ, ಜವಾಬ್ದಾರಿಯೂ ಇರುತ್ತೆ. ಹಾಗಾಗಿ ಎಲ್ಲೋ ಏನೋ ಕರೆದು ಸನ್ಮಾನ ಮಾಡಿಬಿಟ್ರು ಅಂತ ಆದರೆ ನಮ್ಮ ಗೌರವ ಹೆಚ್ಚಾಯಿತು ಅಂತಲ್ಲ, ನಮ್ಮ ಜವಾಬ್ದಾರಿ ಹೆಚ್ಚಾಯಿತು ಅನ್ನುವಂಥದ್ದು ಗೊತ್ತಾಗಬೇಕು. ನಾವು ಸರಿಯಾಗಿ ನಡ್ಕೊಳ್ಳದೇ ಇದ್ದಾಗ ಅದೇ ಜಾಗದಲ್ಲಿ ನಮಗೆ ಅವಮಾನವೂ ಆಗುತ್ತೆ. ಆ ಚಿಂತನೆಯೂ ಕೂಡ ಇರಬೇಕಾಗತ್ತೆ. ಬಹುದಿನಗಳ ಕಾಲ ಉದ್ವಿಗ್ನತೆ ನಿಮ್ಮನ್ನು ಕಾಡುವಂಥದ್ದು ಅಥವಾ ಅದರಿಂದ ಆಗುವಂತಹ ತೊಂದರೆಗಳೇನಿರುತ್ತೆ ಅದೆಲ್ಲ ದೂರವಾಗುವಂತಹ ಸಾಧ್ಯತೆ. ಹಾಗೆ ಹೆಚ್ಚು ಹಣವನ್ನು ಖರ್ಚು ಮಾಡ್ತಕ್ಕಂತಹ ದಿವಸ, ಯಾವುದಕ್ಕೂ ಹಣ ಒಟ್ಟಾರೆ ಖರ್ಚಾಗ್ತಾ ಇರ್ತಕ್ಕಂತಹದ್ದು. ಮನೆ ದೇವರನ್ನು ವಿಶೇಷವಾಗಿ ಪ್ರಾರ್ಥನೆ ಆರಾಧನೆ ಮಾಡಿ ಎಲ್ಲವೂ ಕೂಡ ನಿಮಗೆ ಶುಭವಾಗಿ ಫಲವನ್ನು ನೀಡಲಿ. ಶುಭವಾಗಿ. ಮಿಥುನ ರಾಶಿ, ಷೇರು ಹಣ ಹೂಡಿಕೆಗೆ ಉತ್ತಮವಾದಂತಹ ಸಮಯ. ಇದು ಪ್ರಚೋದನೆಯಲ್ಲ, ಹಾಗಂತ ಆಲೋಚನೆಗಳಿದ್ದಂಥವರಿಗೆ ಉತ್ತಮವಾದಂತಹ ಕಾಲ ಅಥವಾ ಉತ್ತಮವಾದಂತಹ ದಿವಸ ಯಾವುದು ಅಂತ ಹೇಳಿ ತಿಳಿಯುವಂಥವರಿಗೆ ಬೇಕಾದಂತಹ ಅಂಶ. ತಂದೆಯ ಆಸ್ತಿ, ವೈಯಕ್ತಿಕವಾದಂತಹ ವಿಚಾರ, ಜಗಳ, ಬೇಸರ ಇವೆಲ್ಲ ಇವತ್ತು ಸಾಮಾನ್ಯವಾಗಿ ಸಾಧಾರಣವಾಗಿ ಮನೆಯಲ್ಲಿ ನಡೆಯುವಂಥದ್ದಾಗತ್ತೆ. ಆದಾಯದ ಮೂಲ ಹೆಚ್ಚಾಗುವಂಥದ್ದಿದೆ. ಅತಿಥಿಗಳ ಆಗಮನ ಮನಸ್ಸಿಗೆ ಒಂದಷ್ಟು ಸಂತೋಷವನ್ನು ಕೊಡುತ್ತೆ. ನಿಮ್ಮ ಸಾಧನೆ ಆಗ್ಬೋದು, ಯೋಜನೆಗಳಾಗ್ಬೋದು, ಇದನ್ನೆಲ್ಲವನ್ನ ಅತಿಥಿಗಳ ಜೊತೆಯಲ್ಲಿ ಚರ್ಚೆ ಮಾಡುವಂಥದ್ದು, ಅವರ ಜೊತೆ ಹೇಳ್ಕೊಳ್ಳುವಂಥದ್ದು, ನನ್ನ ಸಾಧನೆ ಇಷ್ಟು ಅನ್ನುವಂಥದ್ದು, ಹೀಗೆಲ್ಲ ಆತ್ಮಪ್ರಶಂಸೆ ಇತ್ಯಾದಿಗಳಿಗೆ ಜೊತೆಗೆ ಪರನಿಂದೆಗೂ ಕೂಡ ಅವಕಾಶಗಳಾಗೋದ್ರಿಂದ ನಿಮ್ಮ ಮನಸ್ಸಿಗೆ ಸಮಾಧಾನ ಸಿಕ್ಕುವಂಥದ್ದಾಗತ್ತೆ.
ನವದಂಪತಿಗಳಿಗೆ ವಿಶೇಷವಾಗಿ ಹೊಂದಾಣಿಕೆಯ ಅಗತ್ಯತೆ ಇರುತ್ತೆ ಅಂತ ಹೇಳಿ ಜ್ಞಾಪಿಸಬೇಕು. ಉದ್ಯಮಿದಾರಿಗರಿಗೆ ಲಾಭ ಇರುವಂತಹದ್ದು, ಆಪಾದನೆಯೂ ಕೂಡ ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈಶ್ವರಾರಾಧನೆಯನ್ನು ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ, ದೊಡ್ಡ ದೊಡ್ಡ ನಿರ್ಧಾರಗಳನ್ನು ಮಾಡಬೇಡಿ. ಜೊತೆಗೆ ವಿಶೇಷವಾಗಿ ಹೆಚ್ಚು ಹಣ ಹೂಡಿಕೆಯನ್ನು ಮಾಡಿ ಮಾಡುವಂತಹ ಕೆಲಸಗಳು ಬೇಡ ಅಂತ ಅರ್ಥ. ಗೊಂದಲ ಇರತಕ್ಕಂತಹ ಕೆಲಸಗಳಿಗೆ ಕೈ ಹಾಕಬೇಡಿ. ಅದು ಇವತ್ತು ನಿಮಗೆ ಸಣ್ಣದಾಗಿ ಕಾಣಬಹುದು, ಇದನ್ನೆಲ್ಲ ನಾನು ಬಗೆಹರಿಸ್ಕೊಂಡ್ಬಿಡ್ತೀನಿ ಅನ್ನುವಂತಹ ಯಾವುದೋ ಒಂದು ದೊಡ್ಡ ಧೈರ್ಯ ನಿಮ್ಮಲ್ಲಿರಬಹುದು. ಆದರೆ ಅದೇ ನಾಳೆ ನಿಮಗೆ ಮುಂದಿನ ದಿವಸದಲ್ಲಿ ನಿಮಗೆ ತೊಂದರೆಯನ್ನು ಮಾಡಬಹುದು. ಎಚ್ಚರ ಇರಲಿ. ಆತ್ಮೀಯರ ಮಾತಿನಿಂದ ದುಃಖವಾಗುತ್ತೆ. ಅವರು ಏನೋ ಒಂದು ಮನಸ್ಸಿಗೆ ನೋವಾಗುವಂತಹ ರೀತಿಯಲ್ಲಿ ಮಾತಾಡ್ಬಿಡ್ತಾರೆ, ಅದು ಬಹಳ ದುಃಖವನ್ನು ತರುತ್ತೆ. ಶತ್ರುವಿನ ಕಾಟ ಜಾಸ್ತಿ ಇರುತ್ತೆ, ಆದರೆ ಎದುರಿಸ್ತಕ್ಕಂತಹ ಶಕ್ತಿ ಮಾತ್ರ ಇಲ್ಲದೆ ಇರತಕ್ಕಂತಹದ್ದು. ಮನೆಯ ವಾತಾವರಣದಿಂದ ತುಂಬ ಒತ್ತಡಗಳು ಬರುತ್ತೆ, ಅನುಭವಿಸಿಯೇ ತೀರಬೇಕಾದಂತಹದ್ದು. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಸವಾಲುಗಳಿರುತ್ತೆ, ಆದರೆ ಸವಾಲನ್ನು ಸ್ವೀಕರಿಸುವಂತಹ ಮನಸ್ಸಿರಬೇಕೇ ಹೊರತು ಸವಾಲುಗಳನ್ನು ಸಮಸ್ಯೆಗಳಾಗಿ ಮಾಡಿಕೊಳ್ಬೇಡಿ. ಇದು ಎಚ್ಚರಿಕೆ. ಸರಸ್ವತೀ ದೇವಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಎಂಬ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಿ. ಸಿಂಹರಾಶಿ, ಧಾರ್ಮಿಕ ಕಾರ್ಯಗಳ ಚಿಂತನೆಯನ್ನು ಮಾಡ್ತೀರಿ. ಮನೆಯಲ್ಲಿ ಪೂಜೆ ಮಾಡಬೇಕು, ಪುನಸ್ಕಾರ ಮಾಡಬೇಕು, ಜಪ ತಪ ಹೋಮಾದಿಗಳನ್ನು ಮಾಡಬೇಕು, ಪುಣ್ಯಕ್ಷೇತ್ರಗಳಿಗೆ ಹೋಗಬೇಕು, ದೇವರ ದರ್ಶನ ಮಾಡಬೇಕು, ಗುರು ಹಿರಿಯರ ಆಶೀರ್ವಾದ ಪಡ್ಕೊಳ್ಬೇಕು. ಹೀಗೆ ಹಲವಾರು ರೀತಿಯಲ್ಲಿ ಮನಸ್ಸಿನಲ್ಲಿ ಒಂದಷ್ಟು ಚಿಂತನೆಗಳು ಬರುವಂಥದ್ದಾಗತ್ತೆ. ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಲಾಭದಾಯಕವಾದಂತಹ ದಿವಸ. ಕುಟುಂಬದ ಸದಸ್ಯರಿಗೆ ನೀವು ನೀಡಿದಂತಹ ಭರವಸೆಯನ್ನು ಈಡೇರಿಸೋಕ್ಕಾಗೋದಿಲ್ಲ. ಏನೋ ಮಾತು ಕೊಟ್ಟಿರ್ತೀರಿ, ಆದರೆ ನಿಮ್ಮದೇ ಆದಂತಹ ಒತ್ತಡದಲ್ಲಿ ಕೆಲಸದ ಮಧ್ಯದಲ್ಲಿ ಮನೆಯ ಕಡೆ ಹೆಚ್ಚು ಗಮನವನ್ನು ಕೊಡೋಕ್ಕಾಗದಲೇ ಮನೆಯವರ ಜೊತೆಯಲ್ಲಿ ನಿಷ್ಠುರ ಆಗ್ತೀರಿ. ಅದನ್ನು ಸರಿಪಡಿಸೋದಕ್ಕೆ ಹಲವಾರು ಸಮಯ ಬೇಕಾಗಬಹುದು. ಸಂಶೋಧಕರಿಗೆ ಉತ್ತಮವಾದಂತಹ ದಿವಸ. ಕಾರ್ಯಕ್ಷೇತ್ರದಲ್ಲಿ ಉತ್ತಮವಾದಂತಹ ಪ್ರಶಂಸೆ ನಿಮ್ಮ ಬಗ್ಗೆ ಇರುತ್ತೆ ಎನ್ನುವಂತಹದ್ದು. ವೈದ್ಯಕೀಯ ವಿದ್ಯಾರ್ಥಿಗಳಿಗೆ, ವೈದ್ಯರಿಗೆ ಶುಭದಾಯಕವಾದಂತಹ ದಿವಸ ಇದು ಅಂತ ಹೇಳಿ ಹೇಳಬೇಕು. ಲಲಿತಾ ಪರಮೇಶ್ವರಿಯನ್ನ ವಿಶೇಷವಾಗಿ ಪೂಜೆ ಪ್ರಾರ್ಥನೆಯನ್ನು ಮಾಡಿ ಶುಭವಾದ. ಕನ್ಯಾ ರಾಶಿ, ಯಾರು ನಿಮ್ಮ ಕೈ ಕೆಳಗೆ ನಿಮ್ಮ ಅಧೀನದಲ್ಲಿ ಕೆಲಸವನ್ನು ಮಾಡ್ತಾರೋ ಅವರಿಗೆ ಒಂದಷ್ಟು ಸಮಸ್ಯೆಗಳು ನಿಮ್ಮಿಂದನೇ ಆಗುತ್ತೆ. ಆದರೆ ಆ ಸಮಸ್ಯೆಗಳು ನಿಮ್ಮಿಂದ ಆಯಿತು ಅಂತ ಹೇಳಿ ಹೊರಗಿನ ಪ್ರಪಂಚಕ್ಕೆ ತಿಳಿಸುವಂಥವರು ಆ ಕೆಲಸಗಾರರೇ. ಆಗ ನಿಮಗೆ ಅವಮಾನ ಆಗುವಂಥದ್ದಿದೆ. ಇಂದು ಸಮಯೋಚಿತವಾಗಿ ವರ್ತಿಸಬೇಕು. ಯಾವ ಯಾವ ಸಮಯಕ್ಕೆ ಯಾವ ಸಮಸ್ಯೆಗಳು ಬರುತ್ತೋ ಅಥವಾ ಸಂದರ್ಭಗಳು ಹೇಗೆ ಹೇಗೆ ಬರುತ್ತೋ ಅದಕ್ಕನುಗುಣವಾಗಿ ವರ್ತಿಸಬೇಕು. ಆಗ ಮಾತ್ರ ನೀವು ಮರ್ಯಾದೆಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಅಪರಿಚಿತ ವ್ಯಕ್ತಿಗಳ ಜೊತೆಯಲ್ಲಿ ಯಾವುದೇ ವ್ಯವಹಾರವನ್ನು ಮಾಡಬೇಡಿ. ಅನಿವಾರ್ಯ ಏನೇ ಇರಬಹುದು, ವ್ಯವಹಾರ ಮಾಡಿದಿರಿ ಅದು ಕಷ್ಟಕ್ಕೆ ಅವಕಾಶವಾಗ್ತಕ್ಕಂಥದ್ದಾಗತ್ತೆ. ಮಾತು ಸ್ಪಷ್ಟವಾಗಿರುತ್ತೆ, ಆದರೆ ಅದು ಬೇರೆಯವರಿಗೆ ಕಠಿಣ ಅಥವಾ ಏನೋ ನೇರವಾಗಿ ಹೇಳ್ತಾ ಇದ್ದಾರೆ, ಬೇರೆಯವರಿಗೆ ನೋವು ಮಾಡುವ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಅನ್ನೋದು ಅವರ ಅನುಭವಕ್ಕೆ ಬರುತ್ತೆ. ನಿಮ್ಮ ಮಾತಿನಿಂದಲೇ ನೀವು ಸಿಗ ಹಾಕ್ಕೊಳ್ತೀರಿ. ಮಾತಾಡುವಾಗ ಎಚ್ಚರಿಕೆ ಇರಬೇಕು, ಯಾವ ಮಾತನ್ನು ಹೇಗೆ ಆಡಬೇಕು ಅನ್ನುವಂಥದ್ದು. ಕೆಲವು ಸಂದರ್ಭದಲ್ಲಿ ಆಡಿದಂತಹ ಮಾತಿನಿಂದ ನಿಮಗೆಲ್ಲವೂ ಕೂಡ ವಿರುದ್ಧವಾದಂತಹ ಫಲವೇ ಆಗ್ತಕ್ಕಂತಹದ್ದು. ಅನ್ನಪೂರ್ಣೇಶ್ವರಿಯನ್ನು ಪ್ರಾರ್ಥನೆ ಮಾಡಿ, ಶುಭವಾಗಿ. ತುಲಾರಾಶಿ, ಉದ್ಯೋಗವಾಗಲಿ, ಸ್ಥಳವಾಗಲಿ, ತಾವು ವಾಸ ಮಾಡ್ತಕ್ಕಂತಹ ಮನೆಯಾಗಲಿ, ಇದನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ಆಲೋಚನೆ ಮಾಡುವಂಥದ್ದು ಸದ್ಯದ ಮಟ್ಟಿಗೆ ತಪ್ಪಾಗತ್ತೆ. ಅದರಿಂದ ಅನುಕೂಲ ಇಲ್ಲ ಅನ್ನುವಂಥದ್ದು. ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ದೊಡ್ಡ ಆಘಾತವಾಗ್ತಕ್ಕಂತಹ ಸಾಧ್ಯತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ನಿಮ್ಮನ್ನು ಕಾಡುವಂಥದ್ದು. ಸಾಂಸಾರಿಕವಾಗಿ, ಕೌಟುಂಬಿಕವಾಗಿ ಇದ್ದಂತಹ ಸಮಸ್ಯೆಗಳೇ, ಆದರೆ ಅದನ್ನು ಇನ್ನಷ್ಟು ಮತ್ತಷ್ಟು ಉಲ್ಬಣ ಆಗೋದಕ್ಕೆ ಬಿಡಬಾರ್ದು ಅನ್ನುವಂಥದ್ದು. ತಾಯಿಯವರ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಇರಲಿ. ತಾಯಿಯವರಿಗೆ ತೊಂದರೆಯ ಸಮಸ್ಯೆ ಅಥವಾ ತಾಯಿಯವರಿಗೆ ತೊಂದರೆ ಆಗ್ತಕ್ಕಂತಹ ಸೂಚನೆ ಇಲ್ಲಿ ಕಾಣ್ತಾ ಇದೆ. ಸಮಾಜ ಸೇವೆಯಲ್ಲಿ ಸಿಲುಕಿ ದ್ರೋಹಿಗಳಾಗ್ತೀರಿ. ಸಮಾಜಕ್ಕೇನೋ ಒಳ್ಳೆಯದು ಮಾಡ್ತೀನಿ ಅಂತ ಹೋಗಿ ನೀವು ತಪ್ಪನ್ನು ಮಾಡುವಂಥದ್ದಾಗತ್ತೆ. ದುಡ್ಡಿಗೆ ಯೋಚನೆ ಇರೋದಿಲ್ಲ. ಬೇಡದೇ ಇರತಕ್ಕಂತಹ, ಇಲ್ಲದೇ ಇರುವ ಆಲೋಚನೆಗಳನ್ನು ಮಾಡಿಕೊಂಡು, ಇಲ್ಲದೇ ಇರುವ ವ್ಯವಹಾರಗಳನ್ನು ಮುಂದುವರಿಸಿಕೊಂಡು ತೊಂದರೆಯನ್ನು ಅನುಭವಿಸಬೇಕಾಗತ್ತೆ. ಮನೆಯಿಂದ ಹೊರಗಿದ್ರೆ ನೀವು ಸಂತೋಷವಾಗಿರ್ತೀರಿ. ಮನೆಗೆ ಬಂದ್ರಿ ಅಂತಂದರೆ ನಿಮಗೆ ಅಷ್ಟೊಂದು ಸಮಾಧಾನ ಸಿಕ್ಕದೇ ಇರತಕ್ಕಂತಹ ದಿವಸ. ಶ್ರೀರಾಮನನ್ನು ಪ್ರಾರ್ಥನೆ ಮಾಡಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ ಎಂಬ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಿ. ವೃಶ್ಚಿಕ ರಾಶಿ, ಮನಸ್ಸನ್ನು ಕೇಂದ್ರೀಕರಣ ಮಾಡ್ತಕ್ಕಂತಹ ಸಮಸ್ಯೆ, ಆ ಕೊರತೆ ನಿಮಗೆ ಹೆಚ್ಚಾಗಿರುತ್ತೆ. ಹಣದ ವಿಚಾರವಾಗಿ ಯಾರಿಗೂ ಕೂಡ ಭರವಸೆಯನ್ನು ನೀಡಬೇಡಿ. ಯಾರೋ ಕಷ್ಟ ಅಂತ ಬಂದಾಗ, ಯಾರೋ ಹಣವನ್ನು ಕೇಳಿದಾಗ, ಆಯಿತು ನಾನೇನಾದರೂ ವ್ಯವಸ್ಥೆಯನ್ನು ಮಾಡ್ತೀನಿ ನೋಡೋಣ ಅಂತ ಹೇಳಿ ಹೇಳುವಂಥದ್ದಿದೆಯಲ್ಲ, ಅದು ತಪ್ಪಾಗುತ್ತೆ. ನಿಮ್ಮ ಹತ್ರ ಆ ಹಣವನ್ನು ವ್ಯವಸ್ಥೆ ಮಾಡ್ತಕ್ಕಂತಹ ಸಾಮರ್ಥ್ಯ ಇರುವುದಿಲ್ಲ ಅನ್ನುವಂಥದ್ದು. ಆಸ್ತಿಯ ಖರೀದಿ, ಆಸ್ತಿಯ ಮಾರಾಟ, ಈ ವಿಚಾರವಾಗಿ ಒಂದಷ್ಟು ಗೊಂದಲಗಳು, ಮನಸ್ತಾಪಗಳು ನಿಮಗೆ ಆಗುವಂಥದ್ದಿದೆ. ಅದನ್ನು ಸರಿಯಾದಂತಹ ರೀತಿಯಲ್ಲಿ ಗಮನಿಸ್ಕೊಳ್ಬೇಕು. ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಶುಭವಾದಂತಹ ದಿವಸ ಅಲ್ಲ ಅನ್ನುವಂಥದ್ದು ಗೊತ್ತಿರಲಿ. ವೈಯಕ್ತಿಕವಾದಂತಹ ವ್ಯವಹಾರದಲ್ಲಿ, ವಿಚಾರದಲ್ಲಿ, ಸಾಂಸಾರಿಕವಾಗಿ ಬೇರೆಯವರನ್ನ ನಂಬುವ ಹಾಗೆ ಇರೋದಿಲ್ಲ. ವಿದ್ಯಾರ್ಥಿಗಳಿಗೆ ಮನಶ್ಚಾಂಚಲ್ಯದಿಂದ ಒಂದಷ್ಟು ಅಡ್ಡಿಗಳಾಗತ್ತೆ. ಓದಿನ ಬಗ್ಗೆ ಗಮನ ಕಡಿಮೆ ಇರುತ್ತೆ ಅನ್ನುವಂಥದ್ದು. ಭೂದೇವಿಯನ್ನ ಪ್ರಾರ್ಥನೆ ಮಾಡಿ, ಶುಭವಾಗಿ.
ಧನುರ್ರಾಶಿ, ಮನಸ್ಸಿನ ಒಂದಷ್ಟು ಸಣ್ಣ ಪುಟ್ಟ ಗೊಂದಲಗಳು ನಿವಾರಣೆ ಆಗತ್ತೇನೋ ಅನ್ನುವಂತಹ ಭರವಸೆ, ಆ ಒಂದು ನಂಬಿಕೆಯಲ್ಲಿ ಮುಂದುವರಿತಕ್ಕಂಥದ್ದಾಗತ್ತೆ. ಭಿನ್ನಾಭಿಪ್ರಾಯದಿಂದ ಮತ್ತೆ ಕೆಲಸದಲ್ಲಿ ಹಿನ್ನಡೆಯಾಗ್ತಕ್ಕಂಥದ್ದು. ಯಾರಾದರೂ ಏನಾದ್ರು ಹೇಳಿದರೆ ಅದನ್ನು ಒಪ್ಪುವಂಥದ್ದಿಲ್ಲ, ಅದಕ್ಕೆ ಪ್ರತಿಯಾಗಿ ಇನ್ನೊಂದನ್ನು ಏನೋ ಹೇಳೋದು, ಈ ರೀತಿಯಾಗಿ ಹಿನ್ನಡೆ ಸಾಧ್ಯತೆ. ಜನಪ್ರಿಯತೆ ಹೆಚ್ಚಾಗಲು ಅವಕಾಶ ಇದೆ, ಆದರೆ ನೀವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ನಡೆಸಬೇಕಾಗತ್ತೆ. ಮಕ್ಕಳ ಬಗ್ಗೆ ಹೆಚ್ಚು ಚಿಂತನೆಯನ್ನು ನಡೆಸ್ತೀರಿ. ಸ್ನೇಹಿತರ ಜೊತೆಯಲ್ಲಿ ಹೆಚ್ಚು ಹೆಚ್ಚು ಸಮಯವನ್ನು ಕಳೀತೀರಿ. ನೌಕರಿ ಅಥವಾ ವೃತ್ತಿಯಲ್ಲಿ ಒಂದಷ್ಟು ಲಾಭಕ್ಕೆ ಅವಕಾಶ ಇದೆ. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ. ಮನೆ ದೇವರು ನಿಮ್ಮನ್ನು ಎಲ್ಲ ಹಂತದಲ್ಲೂ ಕೂಡ ಕೈ ಹಿಡೀಲಿ. ಶುಭವಾಗಿ. ಮಕರ ರಾಶಿ, ಉದ್ಯೋಗದಲ್ಲಿ ಹೆಚ್ಚಿನ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾದಂತಹ ದಿವಸ ಇದು, ಅನಿವಾರ್ಯವೂ ಕೂಡ ಹೌದಾಗತ್ತೆ. ಎಲ್ಲ ಸಮಸ್ಯೆಗಳನ್ನು ನಿಭಾಯಿಸುವಲ್ಲಿ ವಿಫಲರಾಗ್ತೀರಿ. ಅಷ್ಟೊಂದು ಸುಲಭವಾಗಿ ಆ ಸಾಮರ್ಥ್ಯ ನೀವು ಪಡ್ಕೊಳ್ಬೇಕಾದ್ರೆ ಕಷ್ಟ ಇದೆ ಅನ್ನುವಂಥದ್ದು. ಆತ್ಮವಿಶ್ವಾಸದ ಕೊರತೆಯೂ ಕೂಡ ನಿಮಗೆ ಕಾಡುವಂಥದ್ದಿದೆ. ಹಾಗಾಗಿ ಕೆಲಸದಲ್ಲಿ ಹಿನ್ನಡೆಗೆ ಅದು ಕೂಡ ಒಂದು ದಾರಿ. ಭಯದಿಂದ ಆತಂಕವನ್ನು ಸೃಷ್ಟಿ ಮಾಡಿಕೊಳ್ತೀರಿ. ಕುಟುಂಬದಲ್ಲಿ ಬೆಂಬಲ ಇರಬಹುದು, ಆದರೆ ಏನೇ ಬೆಂಬಲ ಇದ್ದರೂ ಕೂಡ ಅದು ಯಾವುದು ನಿಮಗೆ ಸಮಾಧಾನವನ್ನು ತರುವುದಿಲ್ಲ. ವಿರೋಧಿಗಳಿಂದ ಅಸಮಾಧಾನ ಹೆಚ್ಚಾಗಿರ್ತಕ್ಕಂಥದ್ದು. ದುರ್ಗಾದೇವಿಯ ಪ್ರಾರ್ಥನೆಯನ್ನು ಮಾಡಿ. ದುರ್ಗಾ ದುರ್ಗಾರ್ತಿ ಶಮನಿ, ದುರ್ಗಾ ಪದ್ವಿ ನಿವಾರಿಣಿ, ದುರ್ಗಮಚ್ಛೇದಿನಿ, ದುರ್ಗ ಸಾಧಿನಿ, ದುರ್ಗನಾಶಿನಿ ಎಂಬುದಾಗಿ 8 ಬಾರಿ ಹೇಳಿಕೊಳ್ಳಿ. ಶುಭವಾಗಿ. ಕುಂಭರಾಶಿ, ನಿಮ್ಮ ಹಿತೈಷಿಗಳಿಂದ ಉತ್ತಮವಾದಂತಹ ಬೆಂಬಲ ಜೊತೆಗೆ ಉತ್ತಮವಾದಂತಹ ಸಲಹೆ ನಿಮಗೆ ಸಿಕ್ಕುವಂಥದ್ದು. ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ಆಚರಣೆಗೆ ತಂದ್ಕೊಳ್ಳಿ, ನಿಮಗೆ ಅನುಕೂಲ ಇದೆ. ತಾಯಿಯವರ ಜೊತೆ ಜಗಳವನ್ನು ಮಾಡ್ಕೊಳ್ತೀರಿ, ಇದು ಒಳ್ಳೆಯದಲ್ಲ. ಅದರಲ್ಲೂ ದ್ವೇಷವನ್ನು ಬೆಳೆಸ್ಕೊಳ್ತಕ್ಕಂತಹ ಜಗಳಕ್ಕೆ ಅವಕಾಶಗಳು ಖಂಡಿತವಾಗಿ ಬೇಡ ಅಂತ ಅರ್ಥ. ವೈವಾಹಿಕ ಜೀವನದಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದಿದೆ, ಅದು ಬೇಡ. ಸಾಂಸಾರಿಕವಾಗಿ ಸಾಮರಸ್ಯ ಇದ್ದರೆ ಚಂದ ಅನ್ನುವಂಥದ್ದು. ಗುರಿ ತಲುಪೋದಕ್ಕೆ ತುಂಬ ಪರಿಶ್ರಮ ಪಡಬೇಕು. ಅಷ್ಟು ಸುಲಭವಾಗಿ ನನ್ನ ಪರವಾಗಿ ಎಲ್ಲವೂ ಆಗಿಬಿಡುತ್ತೆ ಅನ್ನುವಂತಹ ಒಂದು ಭ್ರಮೆ ಬೇಡ ಅಂತ ಅರ್ಥ. ಪ್ರೀತಿ ಮತ್ತು ಸಂಬಂಧ, ಇದರಲ್ಲಿ ನಂಬಿಕೆ ಬಹಳ ಮುಖ್ಯವಾದಂತಹದ್ದು. ವ್ಯಾಪಾರ ವ್ಯವಹಾರಾದಿಗಳಲ್ಲಿ ಉನ್ನತವಾದಂತಹ ಸ್ಥಾನ ಮಾನ ಗೌರವ ಲಾಭಗಳಿದೆ. ಸರಿಯಾದಂತಹ ರೀತಿಯಲ್ಲಿ ಅದನ್ನು ನಡೆಸುವಂತಹ ಪ್ರಯತ್ನ ಮಾಡಿ. ಲಕ್ಷ್ಮೀನಾರಾಯಣರನ್ನು ಪ್ರಾರ್ಥನೆ ಮಾಡಿ. ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ಮಕ್ಕಳ ಬಗ್ಗೆ ಎಚ್ಚರಿಕೆ ಇರಲಿ. ಮಕ್ಕಳು ವಯೋಮಾನಕ್ಕನುಗುಣವಾಗಿ ನಡ್ಕೊಳ್ತಾ ಇದ್ದಾರಾ, ಅವರ ವಿದ್ಯೆ ಏನು, ಬುದ್ಧಿ ಏನು, ಯಾವ ವಯಸ್ಸಿನಲ್ಲಿ ಯಾವ ಕೆಲಸಗಳನ್ನು ಮಾಡಬೇಕು, ಎಷ್ಟು ಜವಾಬ್ದಾರಿಯಿಂದ ನಡ್ಕೊಳ್ಬೇಕು, ಎಷ್ಟು ಸಂಸ್ಕಾರಯುತರಾಗಿ ಇರಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಾಗತ್ತೆ. ನೀವು ಅಂದುಕೊಂಡಂತಹ ಕೆಲವು ಕೆಲಸಗಳು ತುಂಬ ನಿಧಾನವಾಗುತ್ತೆ. ಬೇಸರವನ್ನು ಮಾಡಿಕೊಳ್ಳದಲೇ ಪುನಃ ಪುನಃ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥದ್ದು. ಈ ದಿವಸದ ಪ್ರಯಾಣ ಅಷ್ಟು ಶುಭವಲ್ಲ. ಹಾಗಾಗಿ ಪ್ರಯಾಣದ ಅವಶ್ಯಕತೆ ಇದ್ದರೆ ಅದನ್ನು ಸರಿಯಾಗಿ ಗಮನಿಸಿ ಮುಂದೂಡ್ತಕ್ಕಂಥದ್ದು ಒಳ್ಳೆಯದು.
ಮಧುಮೇಹಿಗಳಿಗೆ, ಸಕ್ಕರೆ ಕಾಯಿಲೆ ಇರತಕ್ಕಂಥವರಿಗೆ ತೊಂದರೆಯಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ, ಇಂಜಿನಿಯರ್ಸ್ಗೆ ಶುಭ ಇರತಕ್ಕಂತಹ ದಿವಸ. ಧನ್ವಂತರಿ ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿ. ಶುಭವಾಗಿ.